ಕರ್ಕ ರಾಶಿ. ಕರ್ಕ ರಾಶಿಯವರು ಇಡೀ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರ್ಧ ವರ್ಷ ಅನೇಕ ರೀತಿಯಿಂದ ವಿಘ್ನಗಳನ್ನೇ ಎದುರಿಸ್ಬಿಟ್ಟಿದ್ದಾರ. ಬನ್ನಿ, ಈ ವರ್ಷದಲ್ಲಿ ಯಾವ ರೀತಿಯಿಂದ ಇದೆ ನಿಮಗೆ? ಕಳೆದು ಹೋದ ಪ್ರೀತಿ ಈ ವರ್ಷದಲ್ಲಿ ಮರುಕಳಿಸ್ತಾ ಹೋಗುತ್ತೆ. ಗೃಹ ನಿರ್ಮಾಣ ಕಾರ್ಯಗಳು ಯಶಸ್ವಿಯಾಗಿ ನಡೆಯಲಿದೆ ಮತ್ತು ಕುಟುಂಬದ ಸದಸ್ಯರ ಆರೋಗ್ಯ ಮೇ ನಂತರ ಸುಧಾರಣೆ ಆಗ್ತಾ ಹೋಗ್ತಾ ಇದೆ. ಯಾವ ಕಟಕ ರಾಶಿನಲ್ಲಿ ಯಾರ ಮನೆಯಲ್ಲಿ ಆರೋಗ್ಯದ ತೊಂದರೆ ಇತ್ತೋ ಈ ಬರುವ ಮೇ ನಂತರ ಅದು ಸರಿ ಆಗ್ತಾ ಹೋಗುತ್ತೆ. ಮತ್ತು ಮೇ ನಂತರ ಕರ್ಕ ರಾಶಿಯವರಿಗೆ ವಿಶೇಷವಾದ ಯಶಸ್ಸು, ಕೀರ್ತಿ, ಲಾಭಗಳು ಮತ್ತು ಸಮಾಜದಲ್ಲಿ ಉನ್ನತವಾದ ಗೌರವ ಮತ್ತು ವಿಶೇಷವಾದ ಸ್ಥಾನಗಳು ನಿಮಗೆ ಲಭಿಸ್ತಾ ಹೋಗ್ತವೆ. ಮತ್ತು ರಾಜಕಾರಣಿಗಳಿಗೆ ಮೇ ನಂತರ ಉತ್ತಮ ಸಮಯ ಬರಲಿದೆ. ಸಂತಾನ ಪ್ರಾಪ್ತಿಗಳು ಉಂಟಾಗ್ತಾ ಹೋಗ್ತದೆ. ಮನೆಯಲ್ಲಿ ಶುಭ ಮಂಗಳ ಕಾರ್ಯಗಳು ಸಹ ನೆರವೇರ್ತಾ ಹೋಗ್ತದೆ. ವ್ಯಾಪಾರದಲ್ಲಿ ಅಧಿಕವಾದ ಲಾಭಗಳು, ವಿದೇಶವ ಪ್ರಯಾಣಗಳು, ತೀರ್ಥಕ್ಷೇತ್ರದ ದರ್ಶನ, ನೂತನ ಉದ್ಯೋಗ ಪ್ರಾರಂಭಕ್ಕೆ ಈ ವರ್ಷ ಅತ್ಯಂತ ಉತ್ಕೃಷ್ಟವಾದ ವರ್ಷವಾಗಿದೆ ಈ ಕರ್ಕ ರಾಶಿಯವರಿಗೆ. ವಿವಾಹ ಕಾರ್ಯಗಳು ಯಾವುದೇ ವಿಘ್ನ ಇಲ್ಲದೆ ನೆರವೇರ್ತಾ ಹೋಗುತ್ತೆ. ಆದಷ್ಟು ತಂದೆಯ ಆರೋಗ್ಯದ ಕಡೆ ಗಮನವನ್ನು ವಹಿಸುವುದು ಸೂಕ್ತ. ಉತ್ತಮ ವ್ಯಕ್ತಿಗಳೊಂದಿಗೆ ನಿಮ್ಮ ಸ್ನೇಹ ಬೆಳೆದು ಉನ್ನತವಾದ ಸ್ಥಾನ ನೀವು ಪಡೆಯಬಹುದಾಗಿದೆ. ನಿಮ್ಮ ಉದ್ಯೋಗ ವ್ಯಾಪಾರದಲ್ಲಿ ಯಶಸ್ಸಿನಲ್ಲಿ ನೀವು ಕೀರ್ತಿಯನ್ನು ಈ ವರ್ಷ ಪಡಿತಾ ಹೋಗ್ತೀರಾ. ಮತ್ತು ಯಾರು ಸಂಗೀತ ಕಲಾವಿದರಿರ್ತೀರೋ ಈ ವರ್ಷ ಯಶಸ್ಸು ನಿಮ್ಮದಾಗಲಿದೆ. ಇಷ್ಟಕಾಮೇಶ್ವರಿಗೆ ನೀವು ಏಲಕ್ಕಿಯನ್ನು ಸಮರ್ಪಣೆಯನ್ನು ಮಾಡುವುದರಿಂದ ವಿಶೇಷವಾದ ಲಾಭಗಳನ್ನು ಕರ್ಕರಾಶಿ ಪಡಿತಾ ಹೋಗ್ತೀರಾ.